ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ Akka Mahadevi, Akkamma ಮತ್ತು ಕೇತಲದೇವಿಯ ವಚನಗಳನ್ನು ಕುರಿತು ಚರ್ಚೆ ಮಾಡೋಣ. ಮೊದಲಿಗೆ Akka Mahadeviಯ ವಚನಗಳನ್ನು ಕುರಿತು ಚರ್ಚೆ ಮಾಡೋದಕ್ಕಿಂತ ಮುಂಚೆ Akka Mahadeviಯ ಬಗ್ಗೆ ನಾವು ಗಮನಿಸೋದಾದರೆ, Akka Mahadeviಯನ್ನು ಕನ್ನಡ ಸಾಹಿತ್ಯದ ಮೊದಲ ಕವಯಿತ್ರಿ ಅಂತೇಳಿ ಕರಿತೀವಿ. Akka Mahadeviಯ ಕಾಲ ಕ್ರಿಸ್ತಶಕ ಸಾವಿರದ ನೂರ ಐವತ್ತು ಅಂತೇಳಿ ಗಮನಿಸ್ತೀವಿ. ತಂದೆ ನಿರ್ಮಲಶೆಟ್ಟಿ, ತಾಯಿ ಸುಮತಿ ದಂಪತಿಗಳ ಮಗಳಾಗಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಅಂತಕ್ಕಂಥ ಗ್ರಾಮದಲ್ಲಿ ಜನಿಸ್ತಾರೆ. ಕೌಶಿಕ ಅರಸನನ್ನು ಮದುವೆಯಾಗಿ ಆನಂತರ ಅವನ ಸಾಂಗತ್ಯವನ್ನು ತ್ಯಜಿಸಿ ಚನ್ನಮಲ್ಲಿಕಾರ್ಜುನನನ್ನು ತನ್ನ ಪತಿ ಅಂತೇಳಿ ಪರಿಭಾವಿಸಿ ಶ್ರೀಶೈಲಕ್ಕೆ ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. Akka Mahadeviಯ ಕೃತಿಗಳು ಯೋಗಾಂಗ ತ್ರಿವಿಧಿ, ಮಂತ್ರಗೋಪ್ಯ ಹಾಗೂ ನಾನ್ನೂರ ಮೂವತ್ತ್ನಾಲ್ಕು ವಚನಗಳನ್ನು ಕೂಡ Akka Mahadeviಯವರು ಬರೆದಿದ್ದಾರೆ. Akka Mahadeviಯ ಅಂಕಿತ ನಾಮ ಚೆನ್ನಮಲ್ಲಿಕಾರ್ಜುನ ಅಂತೇಳಿ ನೋಡ್ತೀವಿ. Akka Mahadeviಯ ವಚನ ಹೀಗಿದೆ: ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಟಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತೇಳಿ ಹೇಳ್ತಾರೆ. ಅಂದರೆ ಅತಿ ಎತ್ತರವಾಗಿರ್ತಕ್ಕಂಥ ಬೆಟ್ಟದ ಮೇಲೆ ಮನೆಯನ್ನು ಮಾಡಿಕೊಂಡು ಅಲ್ಲಿ ಬರ್ತಕ್ಕಂತಹ ಕ್ರೂರ ಮೃಗಗಳಿಗೆ ಎದುರ್ಕೊಂಡ್ರೆ ಹೇಗೆ ಅಂತ ಹೇಳ್ತಾರೆ. ನೀನು ಮನೆ ಕಟ್ಟಿರೋದೇ ಬೆಟ್ಟದ ಮೇಲೆ, ನೀನು ಗುಡ್ಡದಲ್ಲಿ ನಿನ್ನ ಮನೆಯನ್ನು ಕಟ್ಕೊಂಡು ಅಲ್ಲಿ ಮೃಗಗಳು ಬರ್ತವೆ, ಕಾಡು ಮೃಗಗಳು ಬರ್ತವೆ ಅಂತೇಳಿ ನೀನು ಹಂಚ್ಕೊಳ್ತಾ ಕೂತ್ಕೊಂಡ್ರೆ ಆಗುತ್ತಾ? ಸಮುದ್ರದ ತಟಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡಂತಯ್ಯ. ಅಲೆಗಳು ಅಪ್ಪಳಿಸುವಂತಹ ಸಮುದ್ರದ ದಡದಲ್ಲಿ ನೀನು ಮನೆಯ ಮಾಡಿಕೊಂಡು ಉಕ್ಕಿ ಬರ್ತಕ್ಕಂತಹ ಅಲೆಗಳಿಗೆ ಅಂಜಿದ್ಕೊಂಡ್ರೆ ಸರಿಯೇ ಅಂತ ಕೇಳ್ತಾರೆ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ. ನೀನು ಮನೆ ಕಟ್ಟಿರೋದಲ್ಲಿ ಸಂತೆಯ ಮಧ್ಯಭಾಗದಲ್ಲಿ, ಸಂತೆ ನಡೀತಕ್ಕಂಥ ಸ್ಥಳದಲ್ಲಿ ನೀನು ಸಂತೆಯ ಒಳಗೆ ಮನೆ ಕಟ್ಕೊಂಡು ಅಲ್ಲಿ ನನಗೆ ಶಬ್ದ ಆಗುತ್ತೆ, ಗಲಾಟೆ ಆಗುತ್ತೆ ಅಂತ ನೀನು ಭಾವಿಸಿದರೆ ಸರಿಯೇ?
ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಅಂದರೆ ಚನ್ನಮಲ್ಲಿಕಾರ್ಜುನ ದೇವ ನೀ ಕೇಳಯ್ಯ, ಜಗತ್ತಲ್ಲಿ ಈ ಜಗದಲ್ಲಿ ಹುಟ್ಟಿದ ಮೇಲೆ ಹೊಗಳಿಕೆಗಾಗಲಿ ತೆಗಳಿಕೆಗಾಗಲಿ ಎದರದೆ ಮನದಲ್ಲಿ ಕೋಪಕ್ಕೆ ಎಡೆ ಮಾಡಿಕೊಡದೆ ಶಾಂತಚಿತ್ತನಾಗಿರಬೇಕು ಅಂತೇಳಿ Akka Mahadevi ಹೇಳ್ತಾರೆ. ಬೆಟ್ಟದ ಮೇಲೆ ಮನೆ ಮಾಡಿದ ಮೇಲೆ ಕಾಡು ಮೃಗಗಳಿಗೆ ಹೆದರಬಾರ್ದು. ಸಮುದ್ರದ ದಡದಲ್ಲಿ ಮನೆ ಮಾಡಿದ ಮೇಲೆ ಅದರ ಅಲೆಗಳಿಗೆ ಹೆದರಬಾರ್ದು. ಹಾಗೆ ಶನ್ ಸಂತೆಯಲ್ಲಿ ಮಧ್ಯದಲ್ಲಿ ಮನೆ ಕಟ್ಕೊಂಡ ಮೇಲೆ ಶಬ್ದಕ್ಕೆ ಹೆದರಬಾರ್ದು. ಹಾಗೆ ಈ ಸಮಾಜದಲ್ಲಿ, ಈ ಬದುಕಿನಲ್ಲಿ ಹುಟ್ಟಿದ ಮೇಲೆ ಸ್ತುತಿ ನಿಂದೆಗಳು, ಹೊಗಳಿಕೆಗಳು, ತೆಗಳಿಕೆಗಳು ಬಂದೇ ಬರ್ತವೆ. ಆದರೆ ಅವುಗಳಿಗೆ ಯಾವತ್ತೂ ನಾವು ಕಿವಿಗೊಡಬಾರದು, ಮನಸ್ಸಿಗೆ ಹಾಕ್ಕೋಬಾರ್ದು, ಕೋಪವನ್ನು ತಾಳಬಾರದು. ತಾಳ್ಮೆಯಿಂದ ಶಾಂತ ಚಿತ್ತದಿಂದ ನಾವು ಬದುಕೋದನ್ನು ಕಲಿಯಬೇಕು. ನಮ್ಮ ಗುರಿಯ ಕಡೆಗೆ ನಾವು ಮುಖ ಮಾಡಬೇಕು. ಇಲ್ಲ ಇಂತಹ ಜನರ ಹೊಗಳಿಕೆ ತೆಗಳಿಕೆಯನ್ನು ನಾವು ಕೇಳ್ತಾ ಅಲ್ಲೇ ಉಳ್ಕೊಂಡ್ರೆ ನಾವು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯವಿಲ್ಲ ಅಂಥೇಳಿ Akka Mahadevi ಈ ವಚನಗಳಲ್ಲಿ ಹೇಳ್ತಾರೆ. ಮುಂದೆ ಅಕ್ಕಮ್ಮನ ವಚನವನ್ನು ನಾವು ನೋಡಿದಾಗ ಅಕ್ಕಮ್ಮ ಸುಮಾರು ನೂರ ಐವತ್ನಾಲ್ಕು ವಚನಗಳನ್ನು ಬರೆದಿದ್ದಾರೆ. ನಾವು Akka Mahadevi ಮತ್ತು ನೀಲಮ್ಮನ ನಂತರದ ಸ್ಥಾನವನ್ನು ನಾವು ಈಕೆಗೆ ಕೊಡ್ತೀವಿ. ಅಕ್ಕಮ್ಮ ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ ಜೀವಿಸಿದ್ರು ಅಂತೇಳಿ ಮಾಹಿತಿ ಸಿಗುತ್ತೆ. ಇವರ ಜನ್ಮಸ್ಥಳ ಯಾದಗಿರಿ ಜಿಲ್ಲೆಯ ಹತ್ರ ಬರ್ತಕ್ಕಂಥ ಏಲೇಶ್ವರ ಅಥವಾ ಏಲೇರಿ ಅಂತಕ್ಕಂಥ ಗ್ರಾಮದವರು ಅಂತೇಳಿ ನೋಡ್ತೀವಿ. ಅಕ್ಕಮ್ಮಳ ಅಂಕಿತನಾಮ ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗ. ಇವಳ ವಚನಗಳಲ್ಲಿ ನಾವು ಬಹಳ ಮುಖ್ಯವಾಗಿ ವ್ರತ, ನೇಮ, ಆಚಾರ, ಶೀಲ ಇವು ಈಕೆಯ ವಚನಗಳ ಮೂಲ ದ್ರವ್ಯ ಅಂತೇಳಿ ನಾವು ಪರಿಭಾವಿಸ್ತೀವಿ. ಅಕ್ಕಮ್ಮನ ವಚನವನ್ನು ನಾವು ಗಮನಿಸೋದಾದರೆ ಅಕ್ಕಮ್ಮನ ವಚನ ಹೀಗಿದೆ: ಕಾಮುಕಗೆ ದುರ್ಜನಗೆ ಕಪಟಿಗೆ ಹೇಮಚೋರಗೆ ಕಾರುಕ ಸಮ್ಮಗಾರಗೆ ಆವಭಾವದ ವ್ರತವ ಮಾಡಲಿಕ್ಕೆ ಆವಭಾವಿಸಿ ನಡೆಯಬಲ್ಲನೆ. ಕಾಗೆಗೆ ರಸಾನ್ನ ಮುಂದಿರಲಿಕ್ಕೆ ಹರಿವ ಕೀಟಂಗೆ ಸರಿವುದಲ್ಲದೆ ಮತ್ತೆ ಅದು ಸವಿಯ ಸಾರವಬಲ್ಲದೆ.
ಇಂತಿ ಇವು ತಮ್ಮ ಜಾತಿಯ ಲಕ್ಷಣವ ಕೊಂದಡು ಬಿಡವಾಗಿ ವ್ರತಾಚಾರವ ಸಂಬಂಧಿಸುವಲ್ಲಿ ಶರಣರೆಲ್ಲರ ಕೂಡಿ ಈ ಗುಣ ಅಹುದು ಅಲ್ಲ ಎಂದು ಹೇಳಿ ಜಾತಿ ವರ್ಗದ ಗುಣವ ನೀಕರಿಸಿ ಬಿಡಿಸಿ ಸುಜಾತಿಯ ಅರಸಿನ ಪಟ್ಟವಂ ಕಟ್ಟಿ ಶರಣರೆಲ್ಲರೂ ನಿಹಿತಾಚಾರದಲ್ಲಿ ಸಹಭೋಜನವ ಮಾಡಿ ಇಂತಿ ಗುಣನಿಹಿತ ವ್ರತ ಅಜಾತನ ಒಲುಮೆ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ನಿಹಿತದ ಶೀಲದ ನೇಮ ಅಂತೇಳಿ ವಚನ ಬರುತ್ತೆ. ಈ ವಚನದ ಸಾರ ಇಷ್ಟೇ. ಕಾಮುಕನಿಗೆ, ದುರ್ಜನಗೆ, ಅಂದರೆ ಕೆಟ್ಟವನಿಗೆ, ಕಪಟಿಗೆ, ಮೋಸಗಾರನಿಗೆ, ಹೇಮಚೋರನಿಗೆ, ಹೇಮ ಅಂದರೆ ಬಂಗಾರ, ಬಂಗಾರದ ಕಳ್ಳನಿಗೆ, ಕಾರುಕ ಸಮಗಾರಗೆ, ಕುಶಲ ಕೆಲಸಗಾರನಾಗಿರ್ತಕ್ಕಂತಹ ಚರ್ಮ ಕೆಲಸಿಗನು ಯಾವ ಭಾವದ ವ್ರತವನ್ನು ಮಾಡಲಿಕ್ಕೆ ಇದು ನೀತಿ ನಿಯಮದ್ದು ಎಂದು ಭಾವಿಸಿ ನಡೆಯಬಲ್ಲನೆ ಅಂತೇಳಿ ಹೇಳ್ತಾರೆ. ಅಂದರೆ ಇದರ ಸಾರ ಇಷ್ಟೇ. ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾರೆ. ಕಾಗೆಗೆ ರಸಾನ್ನ ಮುಂದಿರಲಿಕ್ಕೆ ಹರಿಯುವ ಕೀಟಂಗೆ ಸರಿಯುವುದಲ್ಲದೆ ಮತ್ತೆ ಅದು ಸವಿಯ ಸಾರವ ಬಲ್ಲದೆ. ಕಾಗೆಗೆ ರಸಾನ್ನವನ್ನು ಮುಂದಿಡಲು ಅದು ಹರಿದಾಡುವ ಕೀಟಕ್ಕೆ ಕೀಟಕ್ಕೆ ಓಡಾಡುವುದು ಬಿಟ್ಟರೆ ರುಚಿಯ ಸವಿಯನ್ನದು ಹೇಳಬಲ್ಲದೆ. ನೀವು ಕಾಗೆಗೆ ಎಷ್ಟೇ ಮೃಷ್ಟಾನ್ನವನ್ನು ಕೊಟ್ಟರು, ನೀವು ಅದರ ಮುಂದೆ ಇಟ್ಟರೂ ಕೂಡ ಅದು ಪಕ್ಕದಲ್ಲಿ ಸುಳಿದಾಡುವ ಹರಿದಾಡುವ ಕೀಟದ ಕಡೆಗೆ ಅದರ ಗಮನ ಇರುತ್ತೆ, ಅದನ್ನು ತಿನ್ನಬೇಕು ಅಂತ ಅದು ಬಯಸ್ತಾ ಇರುತ್ತೆ. ಹಾಗೆ ತಮ್ಮ ಜಾತಿಯ ಲಕ್ಷಣವನ್ನು ಕೊಂದರೂ ಕೂಡ ಈ ಮೇಲಿನ ಸಂದರ್ಭಗಳು ಬಿಡುವುದಿಲ್ಲ ಅಂತಾರೆ. ನೀವು ಕಾಮುಕನಿಗೆ, ದುರ್ಜನನಿಗೆ, ಮೋಸಗಾರನಿಗೆ, ಬಂಗಾರದ ಕಳ್ಳನಿಗೆ ನೀವು ಎಷ್ಟೇ ನೀವು ಬುದ್ಧಿವಾದವನ್ನು ಹೇಳಿದರೂ, ತಿಳುವಳಿಕೆಯನ್ನು ಕೊಟ್ಟರು ಕೂಡ, ಅವರಿಗೆ ಒಳ್ಳೆಯ ಸ್ಥಾನಮಾನಗಳನ್ನು ಕಲ್ಪಿಸಿದರೂ ಕೂಡ ಅವರು ತಮ್ಮ ಹಿಂದಿನ ಗುಣವನ್ನು ಬಿಡುವುದಿಲ್ಲ. ಹಾಗಾಗಿ ವ್ರತಾಚಾರದ ಸಂಬಂಧವಾಗಿ ಶರಣರೆಲ್ಲ ಕೂಡಿ ಆ ಗುಣ ಅಹುದು ಅಲ್ಲ ಅಂತೇಳಿ ಹೇಳಿ ಜಾತಿ ವರ್ಗದ ಗುಣವನ್ನು ಬಿಡಿಸಿ ಒಳಜಾತಿಯ ಪಟ್ಟವನ್ನು ಕಟ್ಟಿ ಶರಣರೆಲ್ಲರೂ ಕೂಡ ನಿಹಿತಾಚಾರದಲ್ಲಿ ಒಟ್ಟಿಗೆ ಭೋಜನವ ಮಾಡಿ ಗುಣನೀತ ವ್ರತ ಶಿವನ ಪ್ರೀತಿ ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗದ ಪಾವಿತ್ರ್ಯದ ನೇಮ ಅಂತೇಳಿ ಕರೀತಾರೆ. ಅಂದರೆ ಇಲ್ಲಿ ಶರಣರ ಶ್ರೇಷ್ಠತೆಯನ್ನು ಅಕ್ಕಮ್ಮನ ವಚನಗಳಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಹಾಗಾಗಿ ಶರಣನಾಗಿ ಬಂದ ಮೇಲೆ ನಾವು ಶರಣನ ಹಿಂದಿನ ಜಾತಿಯ ಕಡೆಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬಾರದು. ಅವನು ಶರಣನಾದ ಮೇಲೆ ಶರಣನ ಜೊತೆಗೆ ಸಹಭೋಜನವನ್ನು ಮಾಡ್ತಕ್ಕಂತಹ, ಗುಣವನ್ನು ನಾವು ಬೆಳೆಸ್ಕೋಬೇಕು. ಆದರೆ ಕೆಲವರು ಹಿಂದಿನ ಜಾತಿಯನ್ನು ಕೆದಕುವ ಕೆಲಸಗಳನ್ನು ಮಾಡ್ತಾರೆ. ಹಾಗಾಗಿ ಇದು ಯಾವ ರೀತಿಯ ಮನಸ್ಥಿತಿ ಅಂತಂದರೆ, ಹೇಗೆ ನಾವು ಕಾಗೆಗೆ ರಸಾನ್ನವನ್ನು ಇಟ್ಟರೂ ಕೂಡ ಅದು ಹರಿದಾಡ್ತಕ್ಕಂಥ ಕೀಟಕ್ಕೆ ಅದು ಹೋಗುತ್ತೋ ಅದೇ ರೀತಿ ಆಯಿತು ಅಂತೇಳಿ ಹೇಳ್ತಾರೆ. ಹಾಗಾಗಿ ಅಕ್ಕಮ್ಮನ ವಚನಗಳಲ್ಲಿ ಶಿವಶರಣರ ಜೊತೆಗೆ ಸಹಭೋಜನವನ್ನು ಮಾಡ್ತಕ್ಕಂತಹ ವ್ರತವನ್ನು ಮಾಡಬೇಕು. ಇದೇ ಪಾವಿತ್ರ್ಯವಾಗಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಬದುಕು ಅಂತೇಳಿ ಏನು ಮಾಡ್ತಾರೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದಿನ ವಚನವನ್ನು ಗಮನಿಸಿದರೆ ಗುಂಡಯ್ಯನ ಪತ್ನಿಯಾಗಿರ್ತಕ್ಕಂತಹ ಕೇತಲ ದೇವಿಯ ವಚನ ಹೀಗೆ ಬರುತ್ತೆ. ಲಿಂಗವಂತರು ಲಿಂಗಾಚಾರಿಗಳ ಅಂಗಳಕ್ಕೆ ಹೋಗಿ ಲಿಂಗಾರ್ಪಿತವ ಮಾಡುವಲ್ಲಿ ಸಂದೇಹವಿಲ್ಲದಿರಬೇಕು. ಅದೆಂತಂದಡೆ ಭಕ್ತಸ್ಯ ಮಂದಿರಂ ಗತ್ವ ಭಿಕ್ಷಲಿಂಗಾರ್ಪಿತಂ ತಥಾ ಜಾತಿ ಜನ್ಮ ರಜೋಶ್ಚಿಷ್ಟ ಪ್ರೇತಸೂಚಕ ವರ್ಜಿತಂ ಇಂತೆಂದುದಾಗಿ ಕಾಣದುದನೆಚ್ಚರಿಸದೆ ಕಂಡುದನು ನುಡಿಯದೆ ಕಾಣದುದನು ಕಂಡುದನು ಒಂದೇ ಸಮವೆಂದು ಅರಿಯಬಲ್ಲರೆ ಕುಂಬೇಶ್ವರ ಲಿಂಗವೆಂಬೆನು ಅಂತ ಹೇಳ್ತಾರೆ. ಅಂದರೆ ಈ ವಚನದ ಸಾರ ಇಷ್ಟೇ. ಏನು ಹೇಳ್ತಾರೆ ಕೇತಲದೇವಿ ಅಂತಂದರೆ, ಶರಣರು ಭಕ್ತಿಯ ಪರಿಪಾಲನೆಯಲ್ಲಿ ಸಂದೇಹದಿಂದ ಇರಬಾರದಂತಕ್ಕಂಥ ಒಂದು ವ್ರತಾಚಾರವನ್ನು ಪುಣ್ಯಸ್ತ್ರೀ ಕೇತಲದೇವಿ ಅವರ ವಚನದಲ್ಲಿ ಕಂಡುಬರುತ್ತದೆ. ಅಂದರೆ ಲಿಂಗವಂತರು, ಲಿಂಗಾಚಾರಿಗಳು ಎಲ್ಲಿಯೂ ಶಿವಾಚಾರವನ್ನು ಬಿಟ್ಟವರಲ್ಲ. ಅವರ ಅಂಗಳಕ್ಕೆ ಹೋಗಿ ತಮ್ಮನ್ನು ಅರ್ಪಿತ ಮಾಡಿಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಸಂದೇಹ ಪಡಬಾರದು ಅಂತ ಹೇಳ್ತಾರೆ. ಹಾಗಾಗಿದ್ದೇ ಆದರೆ ದ್ವಂದ್ವ ಅಂತಕ್ಕಂಥದ್ದು ಕಾಣುತ್ತೆ. ಕಾಣದೇ ಇರುವುದನ್ನು ಕಂಡದ್ದನ್ನು ಒಂದೇ ಸಮವೆಂದು ಅರಿಬೇಕು ಅಂತೇಳಿ ಏನು ಮಾಡ್ತಾರೆ ಕೇತಲಾದೇವಿ ಅವರಲ್ಲಿ ಹೇಳ್ತಾರೆ. ಹಾಗಾಗಿ ಶರಣರ ಭಕ್ತಿಯಲ್ಲಿ ನಾವು ಸಂದೇಹವನ್ನು ಪಡಬಾರದು ಅಂತಕ್ಕಂಥ ಒಂದು ವ್ರತವನ್ನು ಇಲ್ಲಿ ಕೇತಲದೇವರು ಹೇಳ್ತಾರೆ. ಕೇತಲದೇವಿ ಕಾಲ ಕ್ರಿಸ್ತಶಕ ಸಾವಿರದ ನೂರ ಅರವತ್ತು ಅಂತೇಳಿ ನೋಡ್ತೀವಿ. ಈಕೆಯ ಸ್ಥಳ ಬೀದರ್ ಜಿಲ್ಲೆಯ ಬಾಲ್ಕಿ ಅಂತಕ್ಕಂಥ ಗ್ರಾಮ. ಕೇತಲದೇವಿಯ ಪತಿ ಕುಂಬಾರ ಗುಂಡಯ್ಯ ಅಂತೇಳಿ ನೋಡ್ತೀವಿ. ಈಕೆಯ ಎರಡು ವಚನಗಳು ನಮಗೆ ದೊರೆತಿದ್ದಾವೆ. ಕೇತಲದೇವಿಯ ಅಂಕಿತ ನಾಮ ಕುಂಬೇಶ್ವರ ಅಂತೇಳಿ ಗಮನಿಸ್ತೀವಿ. ಇವತ್ತಿನ ತರಗತಿಯಲ್ಲಿ Akka mahadevi ಯ ವಚನ, ಅಕ್ಕಮ್ಮನ ವಚನ, ಕೇತಲ ದೇವಿಯ ವಚನವನ್ನು ನಾವು ಗಮನಿಸಿದ್ವಿ. ಈ ವಚನಕ್ಕೆ ಸಂಬಂಧಪಟ್ಟಂತಹ ಭಾವಾರ್ಥವನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ವಿದ್ಯಾರ್ಥಿಗಳು ಅದನ್ನು ಗಮನಿಸ್ಬೋದು ಪಠ್ಯದ ದೃಷ್ಟಿಯಿಂದ.
ನಿಮಗೆ ಭಾವಾರ್ಥ ಅಥವಾ ಅವರ ಅಂಕಿತನಾಮಗಳನ್ನು ಕುರಿತು ಎರಡು ಅಂಕಗಳಿಗೆ ಅಥವಾ ಟಿಪ್ಪಣಿಗೆ ಈ ಭಾಗದಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.